ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು.
ಭಾರತೀಯ ಸಂವಿಧಾನದಲ್ಲಿನ ತಿದ್ದುಪಡಿ ವಿಧಾನ Amendments ಬಗ್ಗೆ ತಿಳಿದುಕೊಳ್ಳೋಣ. ತಿದ್ದುಪಡಿ ಎಂದರೆ ಇರುವ ಕಾನೂನನ್ನು ಬದಲಿಸುವುದು, ಸೇರಿಸುವುದು ಅಥವಾ ತೆಗೆದುಹಾಕುವುದು. ಸಂವಿಧಾನವು ಬದಲಾವಣೆ ಆಗುವ ಸಮಾಜದ ಅವಶ್ಯಕತೆಗಳಿಗೆ ತಕ್ಕಂತೆ ಮಾರ್ಪಾಡಾಗಬೇಕಾಗುತ್ತದೆ. ಸ್ವಾತಂತ್ರ್ಯ ಪಡೆದ ನಂತರ ಭಾರತದ ಸಮಾಜ, ಆರ್ಥಿಕತೆ ಮತ್ತು ರಾಜಕೀಯದಲ್ಲಿ ಹಲವಾರು ಬದಲಾವಣೆಗಳು ನಡೆದವು. ಇವುಗಳಿಗೆ ತಕ್ಕಂತೆ ಸಂವಿಧಾನವನ್ನು ತಿದ್ದುಪಡಿ ಮಾಡಲಾಗುತ್ತದೆ. ಭಾರತೀಯ ಸಂವಿಧಾನದಲ್ಲಿ ತಿದ್ದುಪಡಿ ಮಾಡುವ ಮೂರು ವಿಧಾನಗಳಿವೆ. ಸರಳ ಬಹುಮತದಿಂದ, ವಿಶೇಷ ಬಹುಮತದಿಂದ, ವಿಶೇಷ ಬಹುಮತ ಜೊತೆಗೆ ರಾಜ್ಯಗಳ ಅನುಮತಿ. ಕೆಲವು ಮಹತ್ವದ ತಿದ್ದುಪಡಿಗಳು. ಮೊದಲ ತಿದ್ದುಪಡಿ ಒಂದು ಸಾವಿರ ಒಂಬೈನೂರ ಐವತ್ತೊಂದು ಮಾತಿನ ಸ್ವಾತಂತ್ರ್ಯಕ್ಕೆ ನಿರ್ಬಂಧ, ಜಮೀನ್ದಾರಿ ರದ್ದು. ನಲವತ್ತೆರಡನೇ ತಿದ್ದುಪಡಿ ಒಂದು ಸಾವಿರ ಒಂಬೈನೂರ ಎಪ್ಪತ್ತಾರು ಸಂವಿಧಾನದ ಮಿನಿ ಸಂವಿಧಾನ ಎಂದು ಕರೆಯಲಾಗುತ್ತದೆ. ನಲವತ್ನಾಲ್ಕನೇ ತಿದ್ದುಪಡಿ ಒಂದು ಸಾವಿರ ಒಂಬೈನೂರ ಎಪ್ಪತ್ತೆಂಟು ತುರ್ತು ಪರಿಸ್ಥಿತಿ ಅಧಿಕಾರಗಳನ್ನು ಕಡಿಮೆ ಮಾಡಿತು. ಎಪ್ಪತ್ಮೂರನೇ ಮತ್ತು ಎಪ್ಪತ್ನಾಲ್ಕನೇ ತಿದ್ದುಪಡಿ ಗ್ರಾಮ ಪಂಚಾಯಿತಿ ಮತ್ತು ನಗರ ಸ್ಥಳೀಯ ಸಂಸ್ಥೆಗಳಿಗೆ ಅಧಿಕಾರ ನೀಡಿತು. ಹೀಗಾಗಿ ತಿದ್ದುಪಡಿಗಳು ನಮ್ಮ ಸಂವಿಧಾನವನ್ನು ಜೀವಂತವಾಗಿಟ್ಟು ಕಾಲಕ್ಕೆ ತಕ್ಕಂತೆ ಬದಲಾವಣೆಗೆ ತಕ್ಕಂತೆ ಮಾಡುತ್ತವೆ. ಇದರಿಂದಲೇ ಭಾರತ ಪ್ರಜಾಪ್ರಭುತ್ವ ಸದೃಢವಾಗುತ್ತದೆ.